ಈ ಗ್ಯಾಸ್ ಸೇಫ್ಟಿ ಡಿವೈಸ್ ನ ನೀವು ಫಿಕ್ಸ್ ಮಾಡ್ಕೊಳೋದ್ರಿಂದ ಗ್ಯಾಸ್ ಇಂದ ಆಗುವ ಬೆಂಕಿ ಅನಾಹುತಗಳನ್ನ ತಪ್ಪಿಸಬಹುದು. ಗ್ಯಾಸ್ ಉರಿತಾ ಇದೆ. ಈಗ ನೋಡಿ, ಪೈಪ್ ಕೀಳ್ತಾ ಇದೀನಿ ನೋಡಿ. ಈ ರೀತಿ ಪೈಪ್ ಕಿತ್ತಿ ನಾನು ನಿಮ್ಮ ಎದುರಿಗೆ, ಕಣ್ಣೆದುರಿಗೆ ನೋಡಿ ಆನ್ ಮಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಇದು ಗ್ಯಾಸ್ ಬರ್ತಾ ಇಲ್ಲ. ಇದೇನು ಆಗಿದೆ ಅಂದ್ರೆ ಆಟೋ ಕಟ್ ಆಫ್ ಆಗಿದೆ ಆಲ್ರೆಡಿ. ನಿಮ್ ಮನೆಗೆ ಬರೋ ಸಿಲಿಂಡರ್ ಅರ್ಧ ಇದೆಯೋ ಫುಲ್ ಇದೆಯೋ ಅಂತ ಈ ಗ್ಯಾಸ್ ಡಿವೈಸ್ ಇಂದ ನೀವೇ ತಿಳ್ಕೊಬಹುದು. ಸುತ್ತಲೂ ಎಲ್ಲೇ ಹಿಡಿದ್ರೇನು ಆನ್ ಆಗೋದಿಲ್ಲ. 80% ಇದು ಹಿಡಿದಿದೆ. ನಾಸಲ್ಸ್ ಹತ್ರ ತಗೊಂಡೋದಾಗ ಆಟೋಮೆಟಿಕ್ ಆಗಿ ಆನ್ ಆಗುತ್ತೆ. ಗ್ಯಾಸ್ ಯೂಸ್ ಮಾಡ್ತಾ ಇದ್ದೀರಾ, ಅದರಿಂದ ಯಾವುದೇ ರೀತಿ ಬೆಂಕಿ ಅನಾಹುತ ಆಗಬಾರ್ದು ಅಂದ್ರೆ ಈ ಡಿವೈಸ್ ಇರಲೇಬೇಕು. ನಮಸ್ತೆ, ನಾವು ಗ್ಯಾಸ್ ಸೇಫ್ಟಿ ಡಿವೈಸ್ ಕಂಪ್ನಿಯಿಂದ ಮಾತಾಡ್ತಾ ಇರೋದು. ಯಾರ್ಯಾರು ಗ್ಯಾಸ್ನ ಯೂಸ್ ಮಾಡ್ತಾ ಇದ್ದೀರೋ ಎಲ್ಲರೂ ನೋಡ್ಲೇಬೇಕಾದ ವಿಡಿಯೋ ಹಾಗೂ ಮತ್ತೆ ಶೇರ್ ಮಾಡಲೇಬೇಕಾದ ವಿಡಿಯೋ ಇದು. ಸ್ನೇಹಿತರೆ, ಈ ಗ್ಯಾಸ್ ಸೇಫ್ಟಿ ಡಿವೈಸ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತೇಳಿ ನಿಮ್ಗೆ ಲೈವ್ ಆಗಿ ಡೆಮೋ ತೋರಿಸ್ತೀನಿ, ಬನ್ನಿ. ನೀವು ನೋಡ್ಬೋದು, ಈಗ ಒಂದು ಗ್ಯಾಸ್ ಸಿಲಿಂಡರ್ ಇದೆ. ಈಗ ಆಲ್ರೆಡಿ ಸ್ವಲ್ಪ ಮಟ್ಟಿಗೆ ಇದನ್ನ ಯೂಸ್ ಮಾಡಿದೀವಿ. ಇದು ಯಾವ ರೀತಿ ಇದನ್ನ ವರ್ಕ್ ಆಗುತ್ತೆ ಹೇಗೆ ಅಂತ ನೀವು ನೋಡೋಣ ಬನ್ನಿ. ನೋಡಿ, ಈಗ ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ಇಷ್ಟು ಹಾಕಿದ್ಮೇಲೆ ನಾವು ಈ ಬಟನ್ ಪ್ರೆಸ್ ಮಾಡಬೇಕು. ಹಿಂಗೆ ಪ್ರೆಸ್ ಮಾಡಿದಾಗ ಈ ಮುಳ್ಳು ಮೇಲಕ್ಕೆ ಹೋಗುತ್ತೆ. ಅಂದ್ರೆ 10 ದಿನ ಆಯ್ತು ಇದನ್ನ ಯೂಸ್ ಮಾಡಿ. ಈಗ ಫುಲ್ ತೋರಿಸ್ತಾ ಇಲ್ಲ, ಒಂದು 0.75% ತೋರಿಸ್ತಾ ಇದೆ. ಈ ರೀತಿಯಾಗಿ ತೋರಿಸ್ತಾ ಇರುತ್ತೆ. ಅದೇ ನೋಡಿ, ನೀವು ನೋಡಿ ಯೆಲ್ಲೋ ಕಲರ್ ಲೈನಿಗೆ ಬಂತು ಅಂತ ಇಟ್ಕೊಳ್ಳಿ. ಇದೇ ಮುಳ್ಳು ಯೆಲ್ಲೋ ಕಲರಿಗೆ ಬಂತು ಅಂದ್ರೆ ಇನ್ನೇನು 10 ದಿನದಲ್ಲಿ ನಮಗೆ ಈ ಗ್ಯಾಸು ಖಾಲಿ ಆಗುತ್ತೆ ಅಂತ ಅನ್ಸುತ್ತೆ. ಮತ್ತೆ ಅದೇ ರೀತಿ ನೋಡ್ರಿ, ಲೋ ಅಂತ ಕೆಳಗಿದೆ, ರೆಡ್ ಮಾರ್ಕಿಗೆ ಈ ಮುಳ್ಳು ಬಂತು ಅಂದ್ರೆ ಇನ್ನೇನು 3-4 ಡೇಸ್ ಅಲ್ಲಿ ಇದು ಖಾಲಿ ಆಗುತ್ತೆ ಅಂತೇಳಿ ನಿಮಗೆ ತಿಳ್ಕೊಬೇಕು. ಇದೇ ರೀತಿ ನೀವು ನಿಮ್ಮ ಮನೆಯಲ್ಲಿ ಅರ್ಧ ಇದೆಯೋ ಫುಲ್ ಇದೆಯೋ ಯಾವ ರೀತಿ ವರ್ಕ್ ಆಗ್ತಿದೆ ಅಂತೇಳಿ ನೀವೇ ನೋಡ್ಕೋಬಹುದು. ನಮ್ಮ ಗ್ಯಾಸ್ ಸೇಫ್ಟಿ ಡಿವೈಸ್ನ ಇನ್ನೊಂದು ಉಪಯೋಗ ಅಂತಂದ್ರೆ, ಇನ್ ಕೇಸು ಇಲಿ ಕಡಿದ್ರೆ ಅಥವಾ ಯಾರ್ಯಾರು ನೋಡಿ ಬರ್ರಿ ತೋರಿಸ್ತೀನಿ. ಈ ರೀತಿ ಈ ಪೈಪನ್ನ ಹಿಂಗೆ ಕಟ್ ಮಾಡಿದ್ರೆ ನೋಡಿ, ಕಟ್ ಮಾಡ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡಿದಾಗ ಆಟೋಮೆಟಿಕ್ ಆಗಿ ಗ್ಯಾಸ್ ಆಫ್ ಆಗುತ್ತೆ. ಇದು ನೋಡ್ರಿ, ಮುಳ್ಳು ಆಟೋಮೆಟಿಕ್ ಆಗಿ ಕೆಳಗೆ ಬರುತ್ತೆ. ಈ ಕಟ್ ಮಾಡಾದ್ಮೇಲೆ ಈ ರೀತಿ ನೀವು ನೋಡ್ಬೋದು, ಇಲ್ಲಿ ಬೆಂಕಿ ಹಚ್ತಾ ಇದ್ದೀನಿ, ಆದ್ರೂ ಇಲ್ಲಿ ಗ್ಯಾಸ್ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಅಂದ್ರೆ ಈ ಡಿವೈಸ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಇದೇ ಇದ್ರ ಸ್ಪೆಷಾಲಿಟಿ. ಇದೇನ್ ಮಾಡುತ್ತೆ, ಸಂಪೂರ್ಣವಾಗಿ 100% ಬಂದ್ ಮಾಡ್ಬಿಟ್ಟಿದೆ. ಇನ್ನೊಂದು ಏನು ಉಪಯೋಗ ಅಂತಂದ್ರೆ, ಇನ್ ಕೇಸು ಹಾಲಿಟ್ಟು ಏನಾರು ಹೊರಗಡೆ ಹೋದಾಗ್ಲೋ ಇಲ್ಲ ಟಿವಿ ನೋಡ್ತಿದ್ದಾಗ್ಲೋ ಈ ರೀತಿ ನೋಡ್ರಿ, ಈಗ ನೋಡ್ಬೋದು ನೀವು, ಕಣ್ಣೆದುರಿಗೆ ಕಾಣ್ತಾ ಇದೆ, ಉಕ್ತಾ ಇದೆ. ಉಕ್ಕಿ ಏನಾಗ್ಬಿಡುತ್ತೆ ಆಟೋಮೆಟಿಕ್ ಆಗಿ ಇದೇನಾಗುತ್ತೆ, ಉಕ್ಕಿ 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 ಈ ರೀತಿ ಆಫ್ ಆಗ್ಬಿಡುತ್ತೆ ಅಂತ ಇಟ್ಕೊಳ್ಳಿ. ನೀವು ಬಂದು ಈ ರೀತಿ ನೀವು ಎಲ್ಲೇ ಆನ್ ಇಟ್ಕೊಂಡ್ರೂ ಇದು ಹತ್ಕೊಳೋದಿಲ್ಲ. ಅದೇ ಇದೇನಂದ್ರೆ 80% ಹಿಡಿದಿಟ್ಕೊಂಡಿದೆ ಈಗ. ಅದೇ ನೀವೇನು ಮಾಡಿದ್ರೆ ಈ ನಾಸಲ್ಸ್ ಹತ್ರ ನೀವು ಹಿಡಿದಾಗ ನೋಡಿ ನೋಡಿ ನಾಸಲ್ಸ್ ಹತ್ರ ಹಿಡಿದಿದ್ದೀನಿ. ಈಗ ಏನಾದ್ರೆ 20% ಈ ನಾಸಲ್ಸ್ ಹತ್ರ ಬಿಡ್ತಾ ಇರುತ್ತೆ. ಅವಾಗ ಆಟೋಮೆಟಿಕ್ ಆಗಿ ಇದು ಆನ್ ಆಗುತ್ತೆ. ಇದೇನಂದ್ರೆ ನೀವು ನಾರ್ಮಲ್ ಸಿಲಿಂಡರಲ್ಲಿ ಗ್ಯಾಸ್ ರೆಗ್ಯುಲೇಟರಲ್ಲಿ ಏನಾಗುತ್ತೆ ಅಂತಂದ್ರೆ, ಇದೇನಂದ್ರೆ ಹಿಡಿದು ಕೂಡ ನೀವು ಹತ್ರ ಹಿಡಿದುಕೊಳ್ಳೆ ಬಗ್ಗಂತ ಸ್ಪ್ರೆಡ್ ಆಗಿರುತ್ತೆ ಬೇಗ. ಹಿಂಗೆ ಹತ್ರ ದೂರ ಹಿಡಿದುಕೊಳ್ಳೆ ಬೇಗ ಸ್ಪ್ರೆಡ್ ಆಗೋದ್ರಿಂದ ಬಗ್ಗಂತ ಹತ್ಕೊಂಡ್ಬಿಡುತ್ತೆ. ಇದಾದ್ರೆ ಆ ರೀತಿ ಅಲ್ಲ, 80% ಹಿಡಿದಿಟ್ಕೊಳೋದು 20% ಕೊಡುತ್ತೆ.
ಈಗ ನಿಮ್ ಗ್ಯಾಸ್ ಸೇಫ್ಟಿ ಡಿವೈಸ್ ನಾ ಏನಕ್ಕೆ ತಗೊಳ್ಲೇಬೇಕು?
ಸರ್, ಒಳ್ಳೆ ಕ್ವಶನ್ ಕೇಳಿದ್ರಿ. ಬಟ್ ಏನಂದ್ರೆ ಸರ್, ಈಗ ನೀವು ನೋಡ್ರಿ, ಯಾವುದೇ ಪ್ರತಿಯೊಂದು ಮನೇಲಾಗ್ಲಿ ಗ್ಯಾಸ್ ಯೂಸ್ ಮಾಡೋದಿಲ್ದವ್ರು ಯಾರೂ ಇಲ್ಲ. ಬೆಳಿಗ್ಗೆ ಸ್ಟಾರ್ಟ್ ಆಗೋದೇ ಗ್ಯಾಸ್ ಆನ್ ಮಾಡೋದ್ರಿಂದ, ಮತ್ತೆ ಮುಕ್ತಾಯ ಆಗೋದೇ ಗ್ಯಾಸ್ ಆಫ್ ಮಾಡೋದ್ರಿಂದ.
ಏನಂತಂದ್ರೆ ಪ್ರತಿದಿನ ನೀವು ನೋಡ್ಬೋದು, ಟಿವಿಲಿ ಆಗಲಿ ನ್ಯೂಸ್ ಪೇಪರಲ್ಲಿ ಅಲ್ಲಿ ಬ್ಲಾಸ್ಟ್ ಆಯಿತು, ಇಲ್ಲಿ ಬ್ಲಾಸ್ಟ್ ಆಯಿತು ಅಂತ ಕೇಳ್ತಾನೆ ಇರ್ಬೋದು. ಇದೇನಂದ್ರೆ ಸರ್, ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಸರ್. ಇದು ನಿಮ್ಮ ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಇಲ್ಲ ಗಂಡ ಆಗಿರ್ಬೋದು, ಯಾರೇ ಆಗಲಿ ಅವ್ರದ್ದು ಜೀವದ ಒಂದು ಸೇಫ್ಟಿ ಪ್ರಶ್ನೆ ಸರ್ ಇದು. ಆಕ್ಚುಲಿ ದುಡ್ಡಿನ ಮಕ ನೋಡಕ್ ಹೋಗ್ಬೇಡಿ ಸರ್, ಇದು ನಿಮ್ಮ ಕುಟುಂಬದ ಸುರಕ್ಷತೆಗಾಗಿ ನಮ್ಮ ಗ್ಯಾಸ್ ಸೇಫ್ಟಿನ ಬಳಸ್ಕೊಳ್ಳಿ. ಈ ಗ್ಯಾಸ್ ಡಿವೈಸ್ ಇಂದ ನಿಮಗೆ ಅರ್ಧ ಇದೆಯಾ ಫುಲ್ ಇದೆಯಾ ಅಂತ ನೀವೇ ತಿಳ್ಕೊಬೋದು ಅಂತ ಹೇಳಿದ್ವಿ. ಬಟ್ ಏನಂದ್ರೆ ನಿಮಗೀಗ ಈ ಡಿವೈಸ್ ಇಲ್ಲ, ಏನೂ ಇಲ್ಲ, ಮನೇಲೆ ನೀವೇನೇನು ಏನು ಮಾಡ್ತಾರೆ ಈಗ ಹೆಂಗಸರಾಗ್ಲಿ ಇದನ್ನ ಎತ್ತಿ ಎತ್ತಿ ತೂಕ ಮಾಡಿ ನೋಡ್ತಾರೆ, ಓ ಇನ್ನೊಂದು ಸ್ವಲ್ಪ ದಿನ ಖಾಲಿ ಆಗುತ್ತೋ ಏನಾಗುತ್ತೋ ಅಂತೇಳಿ. ಇನ್ನು ಇನ್ ಕೇಸು ಅಡುಗೆ ಮಾಡ್ತಿರೋದಕ್ಕೆ ಸಡನ್ನಾಗಿ ಖಾಲಿ ಆಗ್ಬಿಡ್ತು, ಅವಾಗ ಏನಾಗುತ್ತೆ, ಮತ್ತೆ ತಕ್ಷಣ ಹೋಗಿ ನಮಗೆ ಎಕ್ಸ್ಟ್ರಾ ಸಿಲಿಂಡರ್ ಬೇಕು ಅಂದ್ರೂ ಸಿಗಲ್ಲ ಆ ತಕ್ಷಣಕ್ಕೆ. ಬಟ್ ಇದೇನಂತಂದ್ರೆ ಈ ರೀತಿ ಮುಳ್ಳು ತೋರಿಸೋದ್ರಿಂದ ಇನ್ನೇನು ಓ ಇನ್ನೊಂದು 3-4 ಡೇಸಲ್ಲಿ ಖಾಲಿ ಆಗುತ್ತೆ ಅಂತೇಳಿ ನಾವು ಮೊದಲೇ ತಿಳ್ಕೊಂಡು ಇನ್ನೇನು ಬುಕ್ ಮಾಡ್ಕೋಬೋದು. ಇದು ಒಂದು ನಿಮಗೆ ಅಡ್ವಾಂಟೇಜ್ ಇದೆ.
ವಾರಂಟಿ ಮತ್ತು ಡೆಲಿವರಿ ಯಾವ ಥರ?
ಸರ್, ಇದು 3 ಇಯರ್ಸ್ ವಾರಂಟಿ ಇರುತ್ತೆ. ಆಲ್ ಓವರ್ ಕರ್ನಾಟಕ ಕೊರಿಯರ್ ಮುಖಾಂತರ ಎಲ್ಲ ಕಡೆ ಕಳಿಸ್ಕೊಡ್ತೀವಿ. ಮತ್ತು ಇದ್ರ ಜೊತೆಗೆ ಏನಂದ್ರೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇದೆ ಸರ್.